ದೇವಿ ಪ್ರತ್ಯಂಗಿರಾ ಮಹಾಪ್ರತ್ಯಂಗಿರಾ அதர்வன வேதநாயகியே ஸ்ரீ பிரத்யங்கிரா. தேவி பிரத்யங்கிரா மகாபிரத்யங்கிரா அதர்வன வேதநாயகியே ஸ்ரீ பிரத்யங்கிரா. சகலநாயகி பிரத்யங்கிரா.
போற்றி போற்றி. bhadrakali ತಾಯೊಲಿದರೆ ನಮ್ಮಯ ಬಾಳೆಲ್ಲ.
ಹಾಂ, ನಾನು ಡಾಕ್ಟರ್ ಗೋವಿಂದರಾಜ ಅಯ್ಯಂಗಾರ್ ಅಂತ. ನಾನು ನಮ್ಮ ಧರ್ಮಪತ್ನಿ ಭಾಗ್ಯಲಕ್ಷ್ಮಿಯವರು ಅವರ ಆರೋಗ್ಯ ಸಮಸ್ಯೆಗೋಸ್ಕರ ಇಲ್ಲಿ ಬಂದ್ವಿ. ದೇವಿ ಹತ್ರ ಪ್ರಾರ್ಥನೆ ಮಾಡಿಕೊಂಡ್ವಿ. ನೈಂಟಿ ಪರ್ಸೆಂಟ್ ಫುಲ್ ಆರೋಗ್ಯ ಸುಧಾರಣೆ ಆಗಿದೆ. ನಂದು ಒಂದು ಕೆಲಸ ಶುರುವಾಗಿದೆ. ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ನನಗೆ ನಂಬಿಕೆ ಇದೆ that the work will be done. Financial matters government ಇರೋದ್ರಿಂದ ಸ್ವಲ್ಪ ತಡೆ ಅಲ್ಲಿಂದ ಸ್ವಲ್ಪ ಆಗ್ಬೋದು, ಬಟ್ ಆಗುತ್ತೆ ಅನ್ನೋ ಒಂದು ಭರವಸೆ ನನಗೆ ಸಿಕ್ಕಿದೆ. ಆ್ಯಂಡ್ ನಮ್ಮ ಇದರಲ್ಲೂ ವೈದ್ಯ ವೃತ್ತಿಯಲ್ಲೂ ಚೆನ್ನಾಗಾಗಲಿ ಅಂತ ಕೇಳ್ಕೊಂಡಿದ್ದೀನಿ. ಅದು ಅನುಗ್ರಹಿಸಿದ್ದಾಳೆ ದೇವಿ. ದೇವಿಗೆ ಮತ್ತು ಎಲ್ಲ ಸ್ಪಿರಿಚುವಲ್ ಇದು ಇಲ್ಲಿ ಏನು ಎನರ್ಜೀಸ್ ಏನಿದೆ ಎಲ್ಲದಕ್ಕೂ ನನ್ನ ಹೃತ್ಪೂರ್ವಕ thanks. ಆಮೇಲೆ ಅವರ ಅನುಗ್ರಹ ನಮ್ಗೆ ಯಾವಾಗಲೂ ಇರಲಿ, ಎಲ್ಲ ಭಕ್ತರಿಗೂ ಇರಲಿ ಅಂತ ನಾನು ಕೇಳ್ಕೊತೀನಿ.
bhadrakali உக்ரகாளி தண்டுமாரி நீலி திரிசூலி தில்லை காளி எல்லை காளி கோட்டை மாறி திருநிலை நாயகி சாந்த நாயகி பெரிய நாயகி வேத நாயகி அருமருந்தம்மை.
ನಮ್ಮ ಹೆಸರು ಸರಸ್ವತಿ. ನಮ್ಮ ಹೆಸರು ಸರಸ್ವತಿ. ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ. ನಾವು ಐದು ವಾರದಿಂದ ಬಂದಿದ್ವಿ. ಕೆಲಸ ಆಗ್ತಾಯಿದೆ.
ಅಮ್ಮ, ಏನು ಕೆಲಸ ಅಂತ ಒಂದು ಸ್ವಲ್ಪ ಹೇಳ್ಬೋದಾ?
ಹಣಕಾಸು ವ್ಯವಹಾರ, ಮನೆ ಶಾಂತಿ ಆಗ್ತಾಯಿದೆ.
ಹಣಕಾಸು ವ್ಯವಹಾರ. ಎಷ್ಟು ವಾರದಿಂದ ಬರ್ತಾರದು?
ಐದನೇ ವಾರ
ಐದನೇ ವಾರ ಆಗಿದೆ, ಕೆಲಸ ಆಗಿದೆ.
ಆಗಿದೆ ಆಗಿದೆ.
ಅಮ್ಮ, ಇಲ್ಲಿ ಬರೋ ಭಕ್ತಾದಿಯವ್ರಿಗೆ ಏನು ಹೇಳ್ತೀರಾ?
ಎಲ್ಲ ಒಳ್ಳೇದಾಗುತ್ತೆ, ಬನ್ನಿ ಅಂತ ಹೇಳಿ ಬಂದು ನಂಬ್ಕೊಂಡು ಬರ್ಬೇಕು. ಅಮ್ಮನ್ನ ನಂಬ್ಕೊಂಡು ಬಂದರೆ ಒಳ್ಳೇದಾಗುತ್ತೆ.
ಅಮ್ಮ, ಇಲ್ಲಿ ಗುರೂಜಿ ಯಾವ ರೀತಿ ನಿಮ್ಗೆ ಇದು ಮಾಡ್ತಾರೆ?
ಅವರು ಒಳ್ಳೆಯವರೇ. ಕೇಳಿದ್ವಿ ಬಂದು, ದುಡ್ಡು ಕಾಸು ಏನು ಕೇಳಲಿಲ್ಲ. ದೇವ್ರು ನಂಬ್ಕೊಂಡು ಪೂಜೆ ಮಾಡಿ ಅಂತ ಹೇಳೋರು. ದೀಪ ಹಚ್ಚಿಸಿ ಒಳ್ಳೇದಾಗುತ್ತೆ.
ದೇವ್ರು ನಂಬಿ ಅಂತ ನಂಬಿಕೆ ಒಂದು ಬೇಕಷ್ಟೆ.
ಹಾಂ, ಓಕೆ
ದಾವಣಗೆರೆಯಿಂದ ಬಂದಿರೋದು. ನನ್ನ ಸಣ್ಣ ಪುಟ್ಟ ಕೆಲಸಗಳೆಲ್ಲ ತಾಯಿ ಹತ್ರ ಹರಕೆ ಮಾಡ್ಕೊಂಡಿದ್ದರಿಂದ ನೆರವೇರಿದಾವೆ.
ಅಣ್ಣ, ಏನು ನೆರವೇರ್ಕೊಂಬಂದಿದ್ದೀರಿ ಅಂತ ಸ್ವಲ್ಪ ಹೇಳ್ಬೋದಾ?
ಅವೆಲ್ಲ ಅಂಥವೇನು ಹೇಳೋಕ್ಕಾಗಲ್ಲ. ಒಟ್ಟು ನಮ್ಮ ನನಗೆ ಸಂಬಂಧಪಟ್ಟಂಥವು ನಮ್ಮ ಮನೆ ಹುಡುಗರಿಗೆ.
ಎಷ್ಟು ವಾರದಿಂದ ಬರ್ತಾಯಿದ್ದೀರಾ?
ನನಗೆ ಎಂಟು ತಿಂಗಳಿಂದ ಬರ್ತಾಯಿದ್ದೀವಿ.
ಎಂಟು ತಿಂಗಳಿಂದ.
ಅಮಾವಾಸ್ಯೆಗೆ ಐದು ತಿಂಗಳು ಮುಗೀತು, ಹುಣ್ಣಿಮೆಗೆ ಈಗ ಮೂರು ಎರಡನೇ ತಿಂಗಳು.
ದಾವಣಗೆರೆಯಿಂದ ಬಂದಿದ್ದೀವಿ ನಾವೀಗ. ಹತ್ತು ಹನ್ನೆರಡನೇ ವಾರ, ಈಗ ಒಂದು ಏಳು ಎಂಟು ತಿಂಗಳಾಯ್ತು ನಾವು ಬರಕತ್ತಿ. ಇಲ್ಲಿ ಭಾಳ ಚೆನ್ನಾಗಿ ಆಗ್ತೈತೆ. ಬಾ ನಮ್ಮ ಅಂದ್ಕಂದ ಕೆಲಸ ನೆರವೇರ್ತೈತೆ, ಭಾಳ ಒಳ್ಳೇದಾಗೈತೆ. ನಮ್ಮ ಸ್ನೇಹಿತ್ರನ್ನು ಜೊತೆಗೆ ಬರ್ತಾ, ನಮ್ಮ ಸ್ನೇಹಿತರನ್ನ ಹಿಂಗೆ ಆಗ್ತೈತೆ ಬರ್ರಿ ಅಂತ ಕರ್ಕೊಂಬಂದೀನಿ. ಭಾಳ ಚೆನ್ನಾಗಾಗೈತೆ, ಒಳ್ಳೇದಾಗುತ್ತೆ.
ಹಾಂ, ಎಷ್ಟನೇ ಎಷ್ಟು ವಾರದಿಂದ ಬರ್ತಾಯಿದ್ದೀರಾ?
ನಾವು ಫೆಬ್ರವರಿಯಿಂದ ಬರ್ತಾಯಿದ್ದೀವಿ ಫೆಬ್ರವರಿಯಿಂದ ಬರ್ತಾಯಿದ್ದೀನಿ.
ಫೆಬ್ರವರಿಯಿಂದ.
ಭಾಳ ಚೆನ್ನಾಗಿ ಆಗಿದೆ, ಆಗ್ತಾಯಿದೆ. ಒಂದು ಬಾ ಇದು ಅದು ಹೇಳಂಗಿಲ್ಲ, ಹಂಗಿದೆ. ಇಲ್ಲೇ ವಾತಾವರಣನೇ ಹಂಗಿದೆ.
ಅಣ್ಣ, ನೀವು ಏನು ಕೆಲಸ ಅನ್ಕೊಂಬಂದಿರೋದು ಸ್ವಲ್ಪ ಹೇಳ್ಬೋದಾ?
ನನ್ನ ಕೆಲಸ ಆಗಿದೆ, ನಂದು ಕೆಲಸ ಮಾತ್ರ ಆಗಿದೆ. ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಇತ್ತು, ಅದು ಒಂದು ಇದಾಗಿ ಕ್ಲಿಯರ್ ಆಯ್ತು. ಅದು ಅನುಕೂಲ ಆಗ್ತಾಯಿದೆ, ಎಲ್ಲ ಎಲ್ಲ ರೀತಿಯಿಂದಲೂ ಅನುಕೂಲ ಆಗ್ತೈತೆ. ಇಲ್ಲಿ ಯಾವುದೇ ರೀತಿಯಾದ ದುಡ್ಡಿಗೆ ಡಿಮ್ಯಾಂಡ್ ಆಗಲಿ ಇನ್ನೊಂದಾಗಲಿ ಯಾವುದೂ ಇಲ್ಲ. ಇಲ್ಲೇ ಪ್ರಸಾದ ಎಲ್ಲ ಮಾಡಿ ಕಳಿಸ್ತಾರೆ, ಹಸ್ತು ಬಂದರೆ ಗುಣ್ಣಕ್ಕೆ ಹಾಕ್ತಾರೆ, ಎಲ್ಲದು ಮಾಡ್ತಾರೆ. ಭಾಳ ಚೆನ್ನಾಗಿದೆ. ಯಾವುದೇ ರೀತಿಯಾದ ಡಿಮ್ಯಾಂಡು ನೀವು ಹಿಂಗೆ ಮಾಡಿದ್ರಿ ಇಷ್ಟು ದುಡ್ಡು ಕೊಡ್ರಿ ಅಂತ ಏನೂ ಇರೋಲ್ಲ. ನಮ್ಮ ಭಕ್ತಿ ಏನೈತೋ ಅದನ್ನು ನಾವು ಕಾಣಿಕೆ ಉಂಡಿಗೆ ಹಾಕಿದರೆ ಮುಗೀತು, ಮತ್ತು ಬೇರೆ ಏನಿಲ್ಲ. ಯಾವುದೇ ರೀತಿಯಾದ ಒಂದು ಡಿಮ್ಯಾಂಡ್ ಆಗಲಿ ಏನೂ ಇಲ್ಲ. ಎಲ್ಲರಿಗೂ ನಾನು ಒಳ್ಳೇದಾಗಲಿ, ಒಳ್ಳೇದಾಗುತ್ತೆ, ನೀವು ಬಂದು ಒಳ್ಳೇದಾಗಲಿ ಅಂತಂದು ಹೇಳ್ತೀನಿ ನಾನು.
ಮಾನವನ ಜೀವನದಲ್ಲಿ ಬರುವಂತ ಸಮಸ್ಯೆಗಳು ಹುಟ್ಟಿದಿಂದ ಸಾಯೋವರೆಗೂ ಸಮಸ್ಯೆಗಳು ಬರ್ತಾ ಇರ್ತದೆ. ಯಾಕಂತಂದ್ರೆ ಕಾಲ ಹಂಗಿರುವಂತ ಕಲಿಯುಗ ಇದು. ಈ ಕಲಿಯುಗದಲ್ಲಿ ನಾವೇನೇ ಒಳ್ಳೇದು ಮಾಡಕ್ ಹೋದ್ರೂ ಸಹ ಕೆಲವರು ಕೆಟ್ಟವರು ಸಹಿಸಲ್ಲ. ಹಾಗಾಗಿ ಆ ದೇವತೆಗಳೆಲ್ಲ ಪೂಜೆ ಮಾಡಿ ನಮ್ಮ ಸಮಸ್ಯೆಗಳನ್ನ ಆ ದೇವಿಗೆ ಒಪ್ಪಿಸಿದಾಗ ಮನಸ್ಸಿಗೆ ಸಮಾಧಾನ, ನಮ್ಮ ಕೆಲಸಗಳ ಕಾರ್ಯಗಳ ಸುಸೂತ್ರವಾಗಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಒಬ್ಬ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಏನೋ ಒಂದು ಅವನು ಕಷ್ಟ ಮಾಡಿ, ಕೂಲಿ ಮಾಡಿ, ಏನೋ ಒಂದು ಕಾಯಕವೇ ಕೈಲಾಸ ಎಂದು ಅವನು ಕೆಲಸ ಮಾಡ್ಕೊಂಡು ಅವನು ನಾಲ್ಕು ಜನ ಮುಂದೆ ಚೆನ್ನಾಗಿರ್ಬೇಕಂತೇಳಿ ಏನೋ ಒಂದು ಮಾಡಿ ಅವನು ಏನೋ ಒಂದು ಲೆವೆಲ್ ಬರ್ಬೇಕಂತೇಳಿ ಮುಂದೆ ಬರ್ತಾನೆ. ಆದ್ರೆ ಕೆಲವರು ಸಹಿಸಲ್ಲ, ನಮ್ಮ ಏಳಿಗೆ ಬೆಳವಣಿಗೆಗಳನ್ನ ಸಹಿಸಲ್ಲ. ಒಬ್ಬರು.